Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. Upsc ನಾಗರಿಕ ಸೇವೆಗಳ ಪರೀಕ್ಷೆ ದೇಶದ ಅತಿ ಕಠಿಣ ಪರೀಕ್ಷೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಪರೀಕ್ಷೆಯನ್ನ ಪಾಸ್ ಮಾಡೋದಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಯ ಕಠಿಣ ಶ್ರಮವನ್ನ ಹಾಕ್ತಾರೆ. ಇನ್ನು ಕೆಲವರು ದಿನದ 12ರಿಂದ 18 ಗಂಟೆ ಓದುವವರು ಇದ್ದಾರೆ. ಕೇವಲ 8 ಗಂಟೆ ಓದುವವರು ಇದ್ದಾರೆ. ಒಂದು ವರ್ಷದಲ್ಲಿ ಓದಿ ಅತಿ ಹೆಚ್ಚಿನ ರ್ಯಾಂಕ್ನಲ್ಲಿ ಈ ಪರೀಕ್ಷೆ ಪಾಸ್ ಮಾಡಿದವರು ಇದ್ದಾರೆ. ಹಲವು ಪ್ರಯತ್ನಗಳೊಂದಿಗೆ ಉತ್ತಮ ರ್ಯಾಂಕ್ನಲ್ಲಿ ಈ ಪರೀಕ್ಷೆ ಪಾಸ್ ಮಾಡಿದವರು ಇದ್ದಾರೆ. ಇನ್ನೂ ಕೆಲವರು ತಮ್ಮ ಉದ್ಯೋಗದೊಂದಿಗೆ ಓದಿದವರು ಇದ್ದಾರೆ. ಉದ್ಯೋಗದೊಂದಿಗೆ ಓದಿ ಉತ್ತಮ ರ್ಯಾಂಕ್ನಲ್ಲಿ ಪಾಸಾದವರ ಸಾಲಿನಲ್ಲಿ ರಮ್ಯಾ CS ಸಹ ಒಬ್ರು. ಅವರ ಸಕ್ಸಸ್ ಜರ್ನಿಯ ಕುರಿತು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು, IAS ಅಧಿಕಾರಿ ರಮ್ಯಾ CS ತಮ್ಮ ಕೆಲಸದೊಂದಿಗೆ ಓದಿದವರು. ನಂತರ ಕನಸನ್ನ ನನಸು ಮಾಡಿಕೊಳ್ಳಲು ಕೊನೆಗೆ ಜಾಬ್ ಬಿಟ್ಟು ಸಹ ಶ್ರಮ ಹಾಕಿ ಓದಿದವರು. ಪ್ರಸ್ತುತ IAS ಅಧಿಕಾರಿಯಾಗಿರುವ ರಮ್ಯಾ CS 2021ರಲ್ಲಿ ತಮ್ಮ ಆರನೇ ಪ್ರಯತ್ನದಲ್ಲಿ Upsc ನಾಗರಿಕ ಸೇವೆಗಳ ಪರೀಕ್ಷೆಯನ್ನ ಗೆದ್ದಿತ್ತು. ಅದು ಸಹ 46ನೇ ರ್ಯಾಂಕ್ನಲ್ಲಿ ಅನ್ನೋದು ಇನ್ನೊಂದು ವಿಶೇಷ. ರಮ್ಯಾ CS ತಮಿಳುನಾಡಿನ ಕೊಯಮತ್ತೂರು ಮೂಲದವರು. 2021ನೇ ಸಾಲಿನ Upsc ಸಿಎಸ್ಇ ಫಲಿತಾಂಶದಲ್ಲಿ ತಮ್ಮ ರಾಜ್ಯದ ಎರಡನೇ ರ್ಯಾಂಕರ್ ಅವರು. ರಮ್ಯಾರವರು ಕೊಯಮತ್ತೂರು ತಾಂತ್ರಿಕ ಸಂಸ್ಥೆಯಿಂದ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ನಲ್ಲಿ ಬಿಇ ಪದವಿಯನ್ನು ಪಡೆದವರು. ಇಷ್ಟಕ್ಕೆ ಓದು ನಿಲ್ಲಿಸದ ಅವರು ನಂತರ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯದಿಂದ ಎಂಬಿಎ ಪದವಿಯನ್ನು ಪಡೆದಿದ್ದಾರೆ. ರಮ್ಯಾ ತಮ್ಮ ಬಿಇ ಪದವಿ ಹಾಗೂ ಎಂಬಿಎ ಪದವಿ ಮುಗಿಸಿದ ನಂತರ ಬೆಂಗಳೂರು ಮೂಲದ ಇನ್ಸ್ಟ್ರುಮೆಂಟೇಷನ್ ಕಂಪನಿಗೆ ಡಾಟಾ ಎಂಟ್ರಿ ಆಪರೇಟಿಂಗ್ ಕೆಲಸಕ್ಕೆ ಸೇರಿದ್ರು. ನಿದ್ರಿಸಲು ಬಿಡದ ಅವರ IAS ಕನಸಿನಿಂದಾಗಿ ಅವರು 2017ರಲ್ಲಿ ಕೆಲಸವನ್ನ ಬಿಟ್ಟು ಪೂರ್ಣ ಪ್ರಮಾಣದಲ್ಲಿ ಓದಿಗೆ ಸಮಯ ಮೀಸಲಿಟ್ಟರು. ನಂತರ ತಮ್ಮ ಆರನೇ ಪ್ರಯತ್ನದಲ್ಲಿ 2021ರಲ್ಲಿ 46ನೇ ರ್ಯಾಂಕ್ನಲ್ಲಿಯೇ ದೇಶದ ಅತಿ ಕಠಿಣ ಪರೀಕ್ಷೆಯನ್ನ ಪಾಸ್ ಮಾಡಿದ್ರು. ಖಾಸಗಿ ಕಂಪನಿಯ ಕೆಲಸಕ್ಕೆ ರಾಜೀನಾಮೆ ನೀಡೋ ಮೊದಲೇ ಕೆಲಸದ ಜೊತೆಯಲ್ಲಿಯೇ Upsc ಪರೀಕ್ಷೆಗೆ ತಯಾರಿ ನಡೆಸ್ತಿದ್ರು. ಆದರೆ ಅವರ ಕೆಲಸದೊಂದಿಗೆ ಹೆಚ್ಚು ಸಮಯ ಓದಲು ಸಾಧ್ಯವಾಗದ ಕಾರಣ ತಮ್ಮ ಮೂರನೇ ಪ್ರಯತ್ನಕ್ಕೆ ಸಂಪೂರ್ಣ ಸಮಯ ಓದಿಗೆ ಮೀಸಲಿಡಲು ಆರಂಭಿಸಿದ್ರು. ಕೆಲಸದೊಂದಿಗೆ ಓದೋದು, ಕೆಲಸ ಬಿಟ್ಟು ಓದೋದು ಎರಡೂ ಸಹ ಸುಲಭದ ಕೆಲಸವಲ್ಲ. ಇವರ ಸಾಧನೆ ಹಾಗೂ ಪರಿಶ್ರಮ Upsc ಪರೀಕ್ಷೆ ಆಕಾಂಕ್ಷಿಗಳಿಗೆ ಒಂದು ಸ್ಫೂರ್ತಿ ಅಂದರೆ ತಪ್ಪಾಗಲ್ಲ. IAS ಅಧಿಕಾರಿ ರಮ್ಯಾ Upsc ಪರೀಕ್ಷೆಯಲ್ಲಿ ಎಷ್ಟನೇ ರ್ಯಾಂಕ್ ಪಡೆದಿದ್ದಾರೆ? 2021ನೇ ಬ್ಯಾಚ್ Upsc ಸಿಎಸ್ಇ ರಿಸಲ್ಟ್ನಲ್ಲಿ 46ನೇ ರ್ಯಾಂಕ್ನೊಂದಿಗೆ IAS ಅಧಿಕಾರಿಯಾದವರು ರಮ್ಯಾ CS. ಇನ್ನು ಕೊಯಮತ್ತೂರು ತಾಂತ್ರಿಕ ಸಂಸ್ಥೆಯಿಂದ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಪದವಿ ಜೊತೆಗೆ ಇಗ್ನೋದಿಂದ ಎಂಬಿಎ ಪದವಿಯನ್ನ ಕೂಡ ಪಡೆದಿದ್ದಾರೆ.